ಹಜ್ರತ್ ಟಿಪ್ಪು ಸುಲ್ತಾನ್ ಜಯಂತಿ ಪ್ರಯುಕ್ತ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸಲಾಗಿದ್ದು, ವೈದ್ಯರುಗಳಾದ ಡಾಕ್ಟರ್ ಪ್ರಕಾಶ್ ಎನ್ ನೇತೃತ್ವದಲ್ಲಿ ತಾಲೂಕು ವೈದ್ಯಾಧಿಕಾರಿಗಳು ಹನೂರು ತಾಲೂಕು ಡಾಕ್ಟರ್ ಉಲ್ಲಾಸ್ ಕೆಎಸ್, ಆಡಳಿತ ವೈದ್ಯಾಧಿಕಾರಿಗಳು ಪ್ರಾಥಮಿಕ ಆರೋಗ್ಯ ಕೇಂದ್ರ ಬಂಡಳ್ಳಿ, ರೇಖಾ ಪಶ್ಚಿಮಾಳ್ ಕೆ ಸಮುದಾಯ ಆರೋಗ್ಯ ಕೇಂದ್ರದ ಅಧಿಕಾರಿಗಳು ಹಾಗೂ ಸರ್ಕಾರಿ ಆಸ್ಪತ್ರೆ ಸಿಬ್ಬಂದಿಗಳು ಇವರುಗಳು ಭಾಗವಹಿಸಿದ್ದು, ಬಾಣಂತಿಯರಲ್ಲಿ ಪೌಷ್ಟಿಕ ಆಹಾರದ ಬಗ್ಗೆ ಶಿಬಿರದಲ್ಲಿ ತಪಾಸಣೆ ಮಾಡಲಾಗುವ ಆರೋಗ್ಯ ಸಮಸ್ಯೆಗಳು, ಥೈರಾಯ್ಡ್, ಗರ್ಭಿಣಿ ಪರೀಕ್ಷೆ ಮಾಡುವ ಮೂಲಕ ಮತ್ತು ಶಾಲಾ ವಿದ್ಯಾರ್ಥಿಗಳಿಗೆ ರಕ್ತದ ಗುಂಪು ಪರೀಕ್ಷೆ ಮಾಡಲಾಗಿದ್ದು, ಹಜ್ರತ್ ಟಿಪ್ಪು ಸುಲ್ತಾನ್ ಯುವ ಕಮಿಟಿ ಯುವಕರ ತಂಡ ಗಮನ ಸೆಳೆದಿದೆ. ಹಜ್ರತ್ ಟಿಪ್ಪು ಸುಲ್ತಾನ್ ಜಯಂತಿ ಕಾರ್ಯಕ್ರಮದಲ್ಲಿ ವೈದ್ಯಾಧಿಕಾರಿಗಳು, ಹಿರಿಯರು, ಬಂಡಳ್ಳಿ ಶಾಲಾ ವಿದ್ಯಾರ್ಥಿಗಳು, ಬಾಣಂತಿಯರು, ವೈದ್ಯಾಧಿಕಾರಿಗಳು, ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ವರದಿ ಹನೂರು ವೆಂಕಟೇಶ್.
ರೇಖಾ, ಸ್ಟವ್ ಆಫ್ ಮಾಡ್ಬೇಕು, ಮೆಂತ್ಯ ಲೀಕ್ ಆಗ್ಬಿಡುತ್ತೆ ಇದು. ಬಿ ಪಿಗೆ ಮಾತ್ರೆ ತಗೋತಾ ಇದ್ದೀರಾ?
ಇಂತಹ ಕಾರ್ಯಕ್ರಮಗಳು ಆಗಿಂದಾಗೆ ಆಗಿಂದಾಗೆ ನಡೀತಾ ಇದ್ದರೆ ಇದು ಮುಂದಿನ ದಿನಗಳಲ್ಲೂ ಕೂಡ ಅತ್ಯಂತ ಪ್ರಭಾವ ಬೀರಿ ಎಲ್ಲರೂ ಕೂಡ ಈ ಸಮಾಜದಲ್ಲಿ ಒಟ್ಟಾಗಿ ಬಾಳುವಂಥ ವ್ಯವಸ್ಥೆಯನ್ನು ಮಾಡಿಕೊಡೋದಕ್ಕೆ ಸಂಪೂರ್ಣ ಸಹಕಾರಿಯಾಗಲಿದೆ. ಇಂಥ ಶಿಬಿರಗಳು ಒಂದಲ್ಲ, ಹಲವಾರು ಬಾರಿ ವರ್ಷಕ್ಕೆ ಕನಿಷ್ಠ ಒಂದು ಮೂರು ಬಾರಿ ಆದರೂ ಇಂಥ ಕಾರ್ಯಕ್ರಮಗಳು ನಡೆದರೆ ಇದರ ಲಾಭ ಇಲ್ಲಿ ಇರ್ತಕ್ಕಂಥ ಕುಗ್ರಾಮದಿಂದ ಬರ್ ಬಂದಿರತಕ್ಕಂಥ ರೋಗಿಗಳಿಗೆ ಇದು ಅನುಕೂಲ ಆಗುತ್ತೆ. ಕೇವಲ ಬಂಡಳ್ಳಿ ಗ್ರಾಮದವ್ರಿಗೆ ಮಾತ್ರ ಇದು ಲಾಭ ಅಲ್ಲ, ಸುತ್ತ ಇರ್ತಕ್ಕಂಥ ಅಣಗಳಿ ದೊಡ್ಡಿ ಇರ್ಬೋದು, ಸುಂಟ್ರ ದೊಡ್ಡಿ ಇರ್ಬೋದು, ತೋಮಾರ್ಪಳ್ಳಿ ಇರ್ಬೋದು, ಅಲಗಾಪುರ, ಶಾಗ್ಯ, ಈ ಕಡೆ ತೆಳ್ಳನೂರು ಭಾಗದ್ದು, ಮಣಗಳ್ಳಿ, ಚಿಂಚಹಳ್ಳಿ, ಅಲಗಮೂಲೆ ಇಂಥ ಎಲ್ಲ ಭಾಗಗಳಿಂದಲೂ ಕೂಡ ಇವತ್ತು ರೋಗಿಗಳಿಲ್ಲಿ ಬಂದು ತ ಸಂಪೂರ್ಣ ತಪಾಸಣೆ ಮಾಡ್ಕೊಳ್ತಾ ಮಾಡಿಸ್ಕೊಳ್ತಾ ಇದ್ದಾರೆ. ನೀವೇ ಅದಕ್ಕೆ ಸಾಕ್ಷಿಯಾಗಿ ನೋಡ್ಬೋದು. ಒಳಗಡೆ ಇರ್ತಕ್ಕಂಥ ಎಲ್ಲವೂ ಕೂಡ ತುಂಬ ಭರ್ತಿಯಾಗಿದೆ. ಎಲ್ಲ ವಿಧವಾದ ಡಾಕ್ ಎಲ್ಲ ರೀತಿಯ ಸ್ಪೆಷಲಿಸ್ಟ್ಗಳೆಲ್ಲ ಬಂದಿದ್ದಾರೆ, ಬಂದು ಇದು ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ಆರೋಗ್ಯದ ಕಡೆಗೆ ನಾವು ಕೇವಲ ಅವರಷ್ಟೇ ಅಲ್ಲ, ನಾವು ಕೂಡ ಜಾಗೃತರಾಗಿರಬೇಕು. ಆರೋಗ್ಯ ಇತ್ತೀಚಿನ ದಿನಗಳಲ್ಲಿ ತುಂಬ ಮುಖ್ಯವಾಗಿದೆ. ಪ್ರತಿಯೊಂದಕ್ಕೂ ಆರೋಗ್ಯ ಆರೋಗ್ಯ ಯಾಕೆಂದರೆ ಎಲ್ಲವೂ ಸಂಪಾದನೆ ಮಾಡ್ಬೋದು. ಏನು ಸಂಪಾದನೆ ಮಾಡಿದ್ರೆ ಅಂತ if Health is lost, everything is lost. ಏನಾದರೂ ನಾವು ಏನಾದರೂ ಆರೋಗ್ಯವನ್ನು ಕಳ್ಕೊಂಡ್ರೆ ನಮ್ಮ ಹತ್ರ ಎಷ್ಟೇ ಸಾವಿರ ಕೋಟಿ ಇದ್ರೂ ನಮ್ಮ ಲೆಕ್ಕಕ್ಕೆ ಬರೋದಿಲ್ಲ. ಹಾಗಾಗಿ ನಾವು ಆರೋಗ್ಯ ತಪಾಸಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಅತ್ಯಂತ ಮುಖ್ಯವಾದ ಕೆಲಸ. ಪ್ರತಿಯೊಬ್ಬರೂ ಕೂಡ ಯಾರು ಉದಾಸೀನ ಮಾಡದೆ, ಇತ್ತೀಚಿನ ಪ್ರತಿದಿನ ಗಂಟೆಗೆ ಒಂದೊಂದು ವೈರಸ್ಸು ಆಗ್ತಾ ಇದೆ. ಈಗ ಮೊನ್ನೆ ನೋಡಿದೆ ನಾವು ಕೇರಳದಲ್ಲಿ ಅಮೀಬಾ ವೈರಸ್ ಅಂತ ಒಂದು ವೈರಸ್ ಅಟ್ಯಾಕ್ ಆಗಿದೆ. ಹಾಗಾಗಿ ಏನೇ ಆಗಲಿ ಯಾರು ಉದಾಸೀನ ಮಾಡಬೇಡಿ, ಆರೋಗ್ಯದ ಬಗ್ಗೆ ತುಂಬ ಕೇರ್ ತಗೋಬೇಕು. ಕೇರ್ ತಗೊಂಡಾಗ ಮಾತ್ರ ನಾವು ಇದರಿಂದ ಏನಾದರೂ ಸಾಧನೆ ಮಾಡೋದು ಸಾಧ್ಯ. ಆರೋಗ್ಯವೇ ಭಾಗ್ಯ, ಆರೋಗ್ಯವೇ ಎಲ್ಲವೂ ಕೂಡ. ಆದ್ದರಿಂದ ನಾವು ಆರೋಗ್ಯದ ಕಡೆ ಹೆಚ್ಚು ಗಮನ ಹರಿಸಬೇಕು. ಇಂಥ ಈ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಈ ಈ ಕಮಿಟಿ ತುಂಬ ಉತ್ಸುಕತೆಯಿಂದ ಕಾಯ ವಾಚ ಮನಸ ತನು ಮನ ಧನ ಇವೆಲ್ಲವೂ ಸೇರಿಸಿ ಇವತ್ತು ಇಂದೊಂದು ಆಯೋಜನೆ ಮಾಡಿದ್ದಾರೆ. ಇವರಿಗೆ ನಾನು ಬಂಡಳ್ಳಿ ಗ್ರಾಮದ ಪರವಾಗಿ ಹಾಗೂ ಈ ಕಮಿಟಿಯವರಿಗೆ ಸಂಪೂರ್ಣವಾಗಿ ನಾವು ಹೃದಯಪೂರ್ವಕ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ತಿಳಿಸೋದಕ್ಕೆ ಬಯಸ್ತೇನೆ.
ರಹಮತುಲ್ಲಾ ಅಲೈ ಇವರ ಪ್ರಯುಕ್ತ, ಇವರ ಜಯಂತಿಯ ಪ್ರಯುಕ್ತ ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮವನ್ನು ಟಿಪ್ಪು ಸುಲ್ತಾನ್ ಕಮಿಟಿಯಿಂದ ಆಯೋಜಿಸಲಾಗಿದೆ. ಬಹಳ ಸಂತೋಷ ಆಗ್ತಾ ಇದೆ. ಯಾಕೆಂದರೆ ಇವತ್ತಿನ ದಿವಸ ಇದು ಸಣ್ಣದಾಗಿರ್ಬೋದು, ಮುಂದಿನ ದಿನಗಳಲ್ಲಿ ಇದು ಬಹಳ ದೊಡ್ಡ ಮಟ್ಟಕ್ಕೆ ಬೆಳಿ ಬೆಳೀತದೆ ಅಂತ ನನ್ನ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ದೇವರಲ್ಲಿ ಕೂಡ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ, ಇಂಥ ಒಂದು ಶಿಬಿರಗಳು ಅನೇಕ ಬಾರಿ ಮುಂದಿನ ದಿನಗಳಲ್ಲಿ ಜಾಸ್ತಿ ಜಾಸ್ತಿ ಆಗಬೇಕು. ಶಕ್ತಿ ತುಂಬ, ಅಂಜುಮ್ ಪಾಷ ಅವ್ರು ಹೇಳ್ದಂಗೆ ಶಕ್ತಿ ತುಂಬತಕ್ಕಂಥ ಕೆಲಸ ಆಗಬೇಕು. ಯುವಕರು ಮುಂದೆ ಬರ್ತಾ ಇದ್ದಾರೆ, ಅವ್ರಿಗೆ ಸಹಕಾರ ಕೊಡ್ತಕ್ಕಂಥದ್ದು ಎಲ್ಲ ಹಿರಿಯರು ಗ್ರಾಮಸ್ಥರ ಪರವಾಗಿ ನಾವು ಅವ್ರನ್ನ ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ಹಾಗಾಗಿ ಈ ಇಂಥ ಕಾರ್ಯಕ್ರಮ ಅನೇಕ ಬಾರಿ ಮುಂದಿನ ದಿನಗಳು ಆಗಬೇಕು ಅಂತ ನಾನು ಕೂಡ ಆ ದೇವರಲ್ಲಿ ಕೂಡ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಮತ್ತೆ ಮಕ್ಕಳು ಕೂಡ, ಸ್ಕೂಲ್ ಮಕ್ಕಳು ಕೂಡ ಬಂದಿದ್ದ ಪೌಷ್ಟಿಕಾಂಶ, ನಾವು ಏನೇ ಆಹಾರ ಕೊಟ್ಟರು ಅಪೌಷ್ಟಿಕತೆ ಆಗ್ತಾ ಇರೋದು ನಿಜ. ಹಾಗಾಗಿ ಅದರ ಬಗ್ಗೆ ನಾವು ಜಾಗೃತಿ ಮೂಡಿಸ್ತಕ್ಕಂಥ ಯುವಕರು ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನು ಯುವಕರು ಮಾಡ್ತಾ ಇದ್ದಾರೆ. ಹೆಚ್ಚು ಹೆಚ್ಚಿಗೆ ಮಾಡಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಧೈರ್ಯವಾಗಿ ನೀವು ಗಟ್ಟಿಯಾಗಿ ನೀವೇ ಬೇಸ್ಮೆಂಟು, ಆ ನೀವೇ ಇದೆಲ್ಲ ಮಾಡ್ತಕ್ಕಂಥ ಕೆಲಸ ಮುಂದಿನ ದಿನಗಳಲ್ಲಿ ಎಲ್ಲರ ವಿಶ್ವಾಸ ಪಡ್ಕೊಂಡು ಮುಂದಿನ ದಿನಗಳಲ್ಲಿ ಹೋಗ್ಬೇಕು ಅಂತ ಈ ಸಂದರ್ಭದಲ್ಲಿ ಮಾತಾಡಿದ ಅವಕಾಶ ಮಾಡೋ ಪ್ರತಿಯೊಬ್ಬರಿಗೆ ಹೇಳಿ ಧನ್ಯವಾದ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಹಜರತ್ ಟಿಪ್ಪು ಸುಲ್ತಾನ್ ಜಯಂತಿ ಪ್ರಯುಕ್ತ ಅವರ ಆಶ್ರಯದಲ್ಲಿ ಉಚಿತ ತಪಾಸಣೆ ಶಿಬಿರ ನಡೆಸಲಾಗಿದೆ. ಈ ಇದೊಂದು ಒಳ್ಳೆ ಕಾರ್ಯಕ್ರಮ, ಬಂಡಳ್ಳಿಯ ಜನತೆಗೆ ಒಳ್ಳೆ ಒಂದು ಗಿಫ್ಟು ರೀತಿ ಇದು. ಎಲ್ಲರೂ ಎಲ್ಲ ಎಲ್ಲ ಸಮುದಾಯದವರು ಇಲ್ಲಿ ಬಂದು ಈ ಚಿಕಿತ್ಸೆ ಇದು ಬ ಟೆಸ್ಟಿಂಗು ಎಲ್ಲ ಮಾಡಿಸ್ಕೋಬೇಕು. ನಮ್ಮ ಕಮಿಟಿ ವತಿಯಿಂದ ಈ ಆಯೋಜನೆ ಮಾಡಲಾಗಿದೆ. ಇದರಿಂದ ನಮ್ಮ ಕಮಿಟಿ ಯುವ ಯುವ ಯುವಕರು ಇದರಲ್ಲಿ ಬಹಳ ಶ್ರಮಪಟ್ಟು ಇದು ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಇದೆಲ್ಲ ಊರಿನ ಜನತೆ, ಅಕ್ಕಪಕ್ಕ ಹಳ್ಳಿಯವರು ಎಲ್ಲ ಇದರದ್ದು ಪ್ರಯೋಗ ಪಡಿಬೇಕು ಅಂತ ನಮ್ಮ ನಾನು ಕೇಳ್ಕೊಳ್ತೀನಿ.
ಯುವ ಕಮಿಟಿ ಬಂಡಳ್ಳಿ ಮತ್ತು ಆರೋಗ್ಯ ಇಲಾಖೆ ಹನೂರು ತಾಲ್ಲೂಕು ಇವರ ಸಂಯುಕ್ತ ಆಶ್ರಯದಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ ಜಯಂತಿ ಪ್ರಯುಕ್ತ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ನಾವು ಇಲ್ಲಿ ಏರ್ಪಡಿಸಿದ್ದೇವೆ. ಶಿಬಿರದಲ್ಲಿ ತಪಾಸಣೆ ಮಾಡಲಾಗುವ ಆರೋಗ್ಯ ಸಮಸ್ಯೆಗಳು ಥೈರಾಯ್ಡು, ಗರ್ಭಿಣಿ ಬಾಣಂತಿಯರಲ್ಲಿ ಪೌಷ್ಟಿಕ ಆಹಾರದ ಬಗ್ಗೆ ಮತ್ತು ರಕ್ತದ ಗುಂಪು ಪರೀಕ್ಷೆಯನ್ನು ಮಾಡಿಕೊಡಲಾಗುತ್ತದೆ. ಸಂಬಂಧಿಸಿದ ಆರೋಗ್ಯ ಸಮಸ್ಯೆಗಳು ಇರೋರು ತುಂಬ ಜನ ಬಂದಿದ್ದಾರೆ. ಬಂದು ಇವತ್ತು ಇಲ್ಲಿ ಅವರು ಚೆಕ್ ಮಾಡಿಸ್ಕೋತಾ ಇದ್ದಾರೆ. ನಾವು ನಮ್ಮ ಟಿ ಎಚ್ ಇದ್ದಾರಲ್ಲ, ಅವರು ಡಾಕ್ಟರ್ ಪ್ರಕಾಶ್ ಅಂದ್ಬಿಟ್ಟು, ಅವ್ರ ಹತ್ರ ಹೋಗಿ ಕೇಳಿದ್ದಕ್ಕೆ ಅವರು ತುಂಬ ಖುಷಿಯಿಂದ ಬಂದು ಆಯಿತು ಮಾಡ್ತೀವಿ ಅಂದ್ಬಿಟ್ಟು ಅವರೇ ತಮ್ಮ ಎಲ್ಲ ಸ್ಟಾಫ್ಗಳನ್ನ ಕರ್ಕೊಂಡು ಬಂದು ಅವರು ಇಲ್ಲಿ ನಮಗೆ ಒಂದು ಹೆಲ್ತ್ ಪ್ರೋಗ್ರಾಮನ್ನು ಮಾಡಿಕೊಡ್ತಾ ಇದ್ದಾರೆ.
ಹಜರತ್ ಟಿಪ್ಪು ಸುಲ್ತಾನ್ ಶಹೀದ್ ರಹಮತುಲ್ಲಾ ಅಲೈಹಿ ಅವರ ಹುಟ್ಟುಹಬ್ಬ ಪ್ರಯುಕ್ತ ನಮ್ಮ ಬಂಡಳ್ಳಿಯಲ್ಲಿ ಒಂದು ಈ ಯೂತ್ ಕಮಿ ಬಂಡ ಟಿಪ್ಪು ಯೂತ್ ಕಮಿಟಿ ಅವರು ಒಂದು ಒಳ್ಳೆ ಕೆಲಸವನ್ನು ಹಮ್ಮಿಕೊಂಡಿದ್ದಾರೆ. ಇದೇ ಥರ ಎಲ್ಲರೂ ಎಲ್ಲ ಜನಗಳು ಸೇರಿ ಇದು ಮಾಡಿದ್ರೆ ಇನ್ನೂ ಒಳ್ಳೇದಾಗುತ್ತೆ. ಎಲ್ಲ ಕಡೆಯಿಂದ ಕರೆದು ಒಂದು ಆರೋಗ್ಯ ಮೇನ್ ನಮ್ಗೆ ಬೇಕಾಗಿರೋದೇ ಆರೋಗ್ಯ. ಅದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಇವ್ರಿಗೆ ಪ್ರೋತ್ಸಾಹ ಮಾಡೋಣ ಎಲ್ಲರೂ ಸೇರಿ, ಒಳ್ಳೇದಾಗಲಿ ಈ ಕೆಲಸ.
ಪಿ ಎಚ್ ನಾನು ಆಶಾ ವರ್ಕರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನಮ್ಮ ಹಳ್ಳಿ ಜನಕ್ಕೋಸ್ಕರ ಅಂತಲೂ ನಾವು ಮನೆ ಮನೆ ಭೇಟಿ ಮಾಡಿ ಎಲ್ಲ ರೀತಿದು ವ್ಯವಸ್ಥೆಗಳು ಮಾಡಿಕೊಡ್ತಾ ಇದ್ದೀವಿ. ಕಫ ಪರೀಕ್ಷೆ ಆಗಲಿ, ಎಕ್ಸ್ರೇ ಆಗಲಿ, ಯಾವುದೇ ರೀತಿ. ಮತ್ತು ನಮ್ಮ ಊರಲ್ಲಿ ತಂಬಾಕು ಮುಕ್ತ ವಲಯ ಮಾಡಬೇಕಂತ ನಮ್ಮಿಂದನೇ ನಾವು ಪ್ರಾರಂಭ ಮಾಡೋಣ ಅಂತ ಇದ್ದೀವಿ. ಮತ್ತು ನಮ್ಮೂರಲ್ಲಿ ಶೌಚಾಲಯ ಬೆಳ್ಸೋಕ್ಕೆ ಆದಷ್ಟು ಎಲ್ಲರೂ ಕೈ ಜೋಡಿಸ್ರೆ, ಎಲ್ಲ ವರ್ಗದವರು ಕೈ ಜೋಡಿಸಿ ಎಲ್ಲ ಶೌಚಾಲಯಗಳು ಉಪಯೋಗಿಸ್ಬೇಕು. ಮತ್ತು ಟ್ಯಾಂಕ್ಗಳು, ನಲ್ಲಿಗಳಲ್ಲಿ ಸ್ವಲ್ಪ ಎಲ್ಲನೂ ಕ್ಲೀನ್ ಮಾಡಿಸಿ ಊರಿಗೆಲ್ಲ ಉತ್ತಮವಾದ ಸೌಲಭ್ಯವನ್ನು ಕೊಡಬೇಕಂತ ನಾನು ಕೇಳ್ಕೊಳ್ಳೋದು.